ನಮಸ್ಕಾರ ಸ್ನೇಹಿತರೆ, Krushi Kushi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲೆ ತಿನ್ನೋ ಹುಳು ಬಗ್ಗೆ ತಿಳ್ಕೊಳ್ಳೋಣ. ಈಗ ನಿಮ್ಮ ಜಮೀನಲ್ಲಿ ಈ ಥರ ಎಲ್ಲ ನೋಡ್ತಾ ಇರ್ತೀರ, ಯಾವುದೋ ಹುಳು ಬಂದು ನಿಮ್ಮ ಗಿಡಗಳನ್ನೆಲ್ಲ ತಿಂತಾ ಇರುತ್ತೆ. ಈ ಹುಳದ ಹೆಸರು ಬಂದು ಆ್ಯಶ್ ವಿವಿಲ್. ಇದು ಚಿಕ್ಕದಿದ್ದಾಗ ನಮ್ಮ ಗಿಡಗಳ ಬೇರುಗಳನ್ನ ತಿಂತಾ ಇರುತ್ತೆ, ಆದರೆ ದೊಡ್ಡದಾದ್ಮೇಲೆ ಇದು ಎಲೆಗಳನ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರ ಜೀವನ ಚಕ್ರದ ಬಗ್ಗೆ ತಿಳ್ಕೊಳ್ಳೋಣ. ಜೀವನ ಚಕ್ರ ಅಂದರೆ ಇದು ಹುಟ್ಟಿದಾಗ್ಲಿಂದ ಸಾಯೋ ತನಕ ಯಾವ ಯಾವ ಹಂತಗಳನ್ನ ತಲುಪುತ್ತೆ ಅಂತ. ಈ ಆ್ಯಶ್ ವಿವಿಲ್ಗಳು ಮೊದಲು ಮೊಟ್ಟೆಯಿಂದ ಗ್ರಬ್ ಆಗುತ್ತೆ, ಗ್ರಬ್ಬಿಂದ ಪ್ಯೂಪ ಆಗುತ್ತೆ, ಪ್ಯೂಪಾಯಿಂದ ಅಡಲ್ಟ್ ಆಗುತ್ತೆ. ಅಡಲ್ಟ್ ಅಂದರೆ ಈ ಕಾಣಿಸ್ತಿದೆಯಲ್ಲ ಈ ಆ್ಯಶ್ ವಿವಿಲ್ ಥರ ಆಗುತ್ತೆ. ಮೊಟ್ಟೆಯಿಂದ ಗ್ರಬ್ ಆದಮೇಲೆ ಈ ಗ್ರಬ್ ಹಂತದಲ್ಲಿ ಗಿಡದ ಬೇರುಗಳನ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಗಿಡಗಳಿಗೆ ನೀರು ಮತ್ತು ನ್ಯೂಟ್ರಿಯೆಂಟ್ಸ್ನ ತಗೊಳ್ಳೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆದ್ದರಿಂದ ಅದು ಒಣಗೋಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ವಿಲ್ಟಿಂಗ್ ಸ್ಟೇಜ್ ಅಂತಲೂ ಕರಿತೀವಿ.
ಈ ಹುಳುಗಳು ಗ್ರಬ್ಬಿಂದ ಅಡಲ್ಟ್ ಆದಮೇಲೆ ಎಲೆಗಳನ್ನು ತಿನ್ನಲು ಪ್ರಾರಂಭಿಸುತ್ತವೆ.
ಈ ಆ್ಯಶ್ ವಿವಿಲ್ಗಳ ವಿಶೇಷತೆ ಏನಂದರೆ ಇದು ಎಲೆಗಳ ಅಂಚಿನಿಂದ ತಿನ್ನಲು ಪ್ರಾರಂಭಿಸುತ್ತವೆ. ಅದು ನಮಗೆ ವಿ ಆಕಾರದಂತೆ ಕಾಣಿಸ್ತಾ ಇರುತ್ತೆ. ಇದರಿಂದನೇ ಗೊತ್ತಾಗ್ತಾ ಇರುತ್ತೆ ಇದನ್ನು ತಿಂದಿರೋದು ಆ್ಯಶ್ ವಿವಿಲ್ ಅಂತಾನೆ. ಆದರೆ ಇದ್ರ ಬಗ್ಗೆ ತಿಳ್ಕೊಂಡ್ವಿ, ಆದರೆ ಇದನ್ನು ನಿರ್ವಹಣೆ ಮಾಡೋದು ಹೇಗೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ನಮ್ಮ ಹೊಲಗಳಿಗೆ ಬೇವಿನ ಹಿಂಡಿ ಹಾಕೋದ್ರ ಮುಖಾಂತರ ನಾವು ಇದನ್ನು ಕಂಟ್ರೋಲ್ ಮಾಡ್ಬೋದು. 1 ಎಕರೆಗೆ 200 kg ಅಂತೆ ಬೇವಿನ ಹಿಂಡಿಯನ್ನು ಹಾಕಿದ್ರೆ ಈ ಆ್ಯಶ್ ವಿವಿಲ್ಗಳನ್ನ ನಿರ್ವಹಣೆ ಮಾಡ್ಬೋದು. ಅಥವಾ ಕಾರ್ಬೋಫ್ಯೂರೋನ್ ಇನ್ಸೆಕ್ಟಿಸೈಡ್ ಹಾಕ್ಬೋದು. ಇದು ಕಾರ್ಬೋಫ್ಯೂರೋನ್ 3% ಗ್ರ್ಯಾನ್ಯುಯಲ್ಸ್. ಗ್ರ್ಯಾನ್ಯುಯಲ್ಸ್ ಅಂದರೆ ಕಾಳಿನ ರೂಪದಲ್ಲಿರುತ್ತೆ, ಅದಕ್ಕೆ ನಾವು ಗ್ರ್ಯಾನ್ಯುಯಲ್ಸ್ ಅಂತ ಕರಿತೇವೆ. ಇದು 1 ಎಕರೆಗೆ 5 kg ಹಾಕಬೇಕು. ಬೇರು ತಿನ್ನುವ ಹಂತದಲ್ಲಿ ನಾವು ಕಾರ್ಬೋಫ್ಯೂರಾನ್ ಹಾಕಿ ನಿರ್ವಹಣೆ ಮಾಡ್ಬೋದು. ಆದರೆ ಅದು ಎಲೆ ತಿನ್ನುವ ಹಂತಕ್ಕೆ ಹೋದ ಮೇಲೆ ನಾವು ಅದಕ್ಕೆ ಸ್ಪ್ರೇ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ಕಾರ್ಬೋರಿಲ್ ಮತ್ತು ಸಲ್ಫರ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಕಾರ್ಬೋರಿಲ್ 3 ಗ್ರಾಮ್ ಮತ್ತು ಸಲ್ಫರ್ 2 ಗ್ರಾಮ್ನ ಮಿಕ್ಸ್ ಮಾಡಿ ಹೊಡೆಯೋದ್ರಿಂದ ಅದು ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡ್ಬೋದು. ಅಥವಾ ಕ್ಲೋಪೈರಿಪಾಸ್ ಅನ್ನು ಸ್ಪ್ರೇ ಮಾಡ್ಬೋದು. ಇದು ಪ್ರತಿ ಲೀಟರ್ಗೆ 2 ಗ್ರಾಮ್ ಅಂತೆ ಹಾಕ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಇದನ್ನು ಕಂಟ್ರೋಲ್ ಮಾಡ್ಬೋದು. ಇದೊಂದು ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಆಗಿರುತ್ತೆ, ಅಂದರೆ ತಿನ್ನೋ ಹುಳುಗಳಿಗೆ ಮಾತ್ರ ಇದನ್ನು ಸ್ಪ್ರೇ ಮಾಡ್ಬೋದು. ಅಥವಾ ಫಿಪ್ರೋನಿಲ್ಲನ್ನು ಸ್ಪ್ರೇ ಮಾಡ್ಬೋದು. ಇದು ಪ್ರತಿ ಲೀಟರ್ಗೆ 3 ಗ್ರಾಮಿನಂತೆ ಹಾಕ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಆ್ಯಶ್ ವಿವಿಲ್ನ ಕಂಟ್ರೋಲ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಈ Krushi Kushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೃಷಿ ಮಾಡುತ್ತಾ ಖುಷಿಯಾಗಿರೋಣ.